ಅದಿರು ಸಾಗಣೆ ನಿಲ್ಲಿಸುವಂತೆ ಆಗ್ರಹ. ಮೈನ್ಸ್ ವಿರುದ್ಧ ಯಾವುದೇ ಚಕಾರ ಎತ್ತದ ಸ್ಥಳೀಯ ಶಾಸಕ. ಚಳ್ಳಕೆರೆ ನಗರದಲ್ಲಿ ಮೈನ್ಸ್ ಡಂಪಿಂಗ್ ಲೋಡಿಂಗ್ ಇಂದ ಹೆಚ್ಚಾಗಿದೆ ಪೊಲ್ಯೂಷನ್. ಮೈನ್ಸ್ ಡಂಪಿಂಗ್ ಮಾಡುವ ವಿರುದ್ಧ ಸಂಸದರಾದ ಗೋವಿಂದ ಕಾರಜೋಳ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೈನ್ಸ್ ಇಂದ ಸುತ್ತಮುತ್ತ ಇರುವ ಜನಗಳಿಗೆ ದಿನೇ ದಿನೇ ಹೆಚ್ಚುತ್ತಾ ಇರುವಂತಹ ಅನಾರೋಗ್ಯದ ಸಮಸ್ಯೆ. Prakash Sponge Iron Private Limited ಕೂಡಲೇ ಮೈನ್ಸ್ ಡಂಪಿಂಗ್ ಮಾಡುವುದನ್ನ ನಿಲ್ಲಿಸಬೇಕು. ರೈಲು ನಿಲ್ದಾಣದ ಆವರಣದಲ್ಲಿ ಕಬ್ಬಿಣದ ಅದಿರು ಸಾಗಣೆಯಿಂದ ನಾಗರಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಜೊತೆಗೆ ಪರಿಸರ ಮಾಲಿನ್ಯ ಕೂಡ ಉಂಟಾಗ್ತಾ ಇದೆ. ಕೂಡಲೇ ಇದನ್ನ ಸ್ಥಗಿತಗೊಳಿಸಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರ್ ಒತ್ತಾಯಿಸಿದರು. ನಗರದ ರೈಲು ನಿಲ್ದಾಣದ ಆವರಣಕ್ಕೆ ಇಂದು ನಾಗರಿಕರೊಂದಿಗೆ ಭೇಟಿ ನೀಡಿ ಅದಿರು ಸಾಗಣೆಯ ಸ್ಥಳ ಪರಿಶೀಲಿಸಿದ್ರು. ಗೂಡು ಟಿಪ್ಪರ್ ಹಾಗೂ ಲಾರಿನಲ್ಲಿ ಪ್ರತಿದಿನ ನೂರಾರು ಲೋಡು ಅದಿರು ಸರಣಿ ನಡೆಯುತ್ತಿದೆ, ಇದನ್ನ ನಿಲ್ಲಿಸಬೇಕು ಎಂದರು. ಈ ಒಂದು ಮೈನ್ಸ್ ವಿರುದ್ಧ ಬಿಜೆಪಿ ಜಯಪಾಲಯ್ಯ ಅವರು, ಸೂರನಹಳ್ಳಿ ಶ್ರೀನಿವಾಸ್, ರೈತ ಮುಖಂಡರಾದ ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿ ಕೂಡಲೇ ಇದನ್ನ ನಿಲ್ಲಿಸಬೇಕೆಂದು ಎಚ್ಚರಿಕೆಯನ್ನ ನೀಡಿದ್ರು.
ಆಗ್ತದಂತಾರ ಇಲ್ಲಿ ಬಡಾವಣೆಯವರು ಜನರು ತೊಂದರೆ ಆಗ್ತದ, ನಗರದ ಜನರಿಗೂ ತೊಂದರೆ ಆಗ್ತದ. ಏನ್ ಮಾಡಿದ್ರಿ, ಕ್ರಮ ಏನ್ ತಗೊಂಡ್ರಿ? ಮೊನ್ನೆ ಫೋನ್ ಮಾಡಿ ಹೇಳಿದ್ದೆ ನಾನು.
ನಾವು ಇವತ್ತು ದೂರವಾಣಿ ಕರೆ ಮಾಡಿದ್ವಿ ಸರ್. ಇವರು ಬಂದು ಮನವಿ ಕೊಟ್ಟರು ಸರ್. ಅವರು ಮನವಿ ಕೊಟ್ಟಾದ್ಮೇಲೆ ನಾವು ಜಿಲ್ಲಾಧಿಕಾರಿಗಳ ಜೊತೆ ಈ ವಿಷಯ ಚರ್ಚೆ ಮಾಡಿದ್ವಿ ಸರ್ ನಾವು. ಅದಕ್ಕೆ ಜಿಲ್ಲಾಧಿಕಾರಿ ನಾನು ಬೆಂಗಳೂರಿಗೆ ಸರ್ ಕೆಲವು ವಿಷಯಕ್ಕೆ. ಅದಕ್ಕೆ ಇವತ್ತು ಮತ್ತೆ ಹೋಗ್ತಾ ಇದೀವಿ ಸರ್ ಮಧ್ಯಾಹ್ನ ಜಿಲ್ಲಾಧಿಕಾರಿಗಳ ಹತ್ರ. ಇವತ್ತು ಇದ್ರ ಬಗ್ಗೆ ನಾನು ಅವರಿಗೆ ಮನವರಿಕೆ ಮಾಡ್ಕೊತೀವಿ ಸರ್. ಅವ್ರೇನು ಡೈರೆಕ್ಷನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ಖಂಡಿತ ಇವತ್ತು ಮಾತಾಡ್ತೀವಿ ಸರ್.
ಅದನ್ನ ಯಾರು ಟ್ರಾನ್ಸ್ಪೋರ್ಟ್ ಮಾಡ್ತಾರ ಅವ್ರಿಗೆ ಹೇಳ್ಬೇಕು, ಅದ್ ನಿಲ್ಸಬೇಕು. ನಿಲ್ಲಿಸಿ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಮಾಡಿದ್ರೆ ಅಡ್ಡಿ ಇಲ್ಲ. ಇಲ್ಲ ಅಂದ್ರ ನಾವು ಈ ಹೋರಾಟವನ್ನ ನಾಗರಿಕರು ಮಾಡಿದಾಗ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಬೇಕಾಗ್ತದೆ ಹೋರಾಟ. ಮತ್ತು ಜನರಿಗೆ ತೊಂದರೆ ಮಾಡೋದು ಕಣ್ಣಾರೆ ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕೂ ಆಗುದಿಲ್ಲ. ಅದಕ್ಕೆ ನೀವು ಮೊದಲನೇದು ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ಚರ್ಚೆ ಮಾಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.